ಕಚೇರಿ ವಿಜಯಪುರ. ಮಾನ್ಯರೇ, ಜಾತಿ ನಿಂದನೆ ಮಾಡಿದ ಹತ್ತರಗ ಗ್ರಾಮ ಲೆಕ್ಕಾಧಿಕಾರಿ ಶ್ರೀ ಯುವರಾಜ್ ನಿಂಬರ್ಗಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ನ್ಯಾಯ ದೊರಕಿಸಿಕೊಡುವಂತೆ ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ರಾಜು ಎಲ್ ಜಾಧವ್, ಜಿಲ್ಲಾಧ್ಯಕ್ಷರು, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ವಿಜಯಪುರ ಜಿಲ್ಲೆ ಹಾಗೂ ಸಮಾಜದ ಮುಖಂಡರು ಬರೆದುಕೊಡುವುದೇನೆಂದರೆ, ದಿನಾಂಕ 27/7/2024ರಂದು ಹತ್ತರಗ ಗ್ರಾಮ ಲೆಕ್ಕಾಧಿಕಾರಿಗಳಾದಂಥ ಶ್ರೀ ಯುವರಾಜ್ ನಿಂಬರ್ಗಿ ಅವರು ರಾಮತೀರ್ಥ ರವಿ ರಾಠೋಡ್ ಎಂಬ ಯುವಕನ ಜೊತೆ ಯಾವುದೋ ವಿಷಯಕ್ಕೆ ಸಂಭಾಷಣೆ ಮಾಡುತ್ತಾ ನಮ್ಮ ಬಂಜಾರ ಸಮಾಜಕ್ಕೆ ಅವಾಚ್ಯ ಶಬ್ದ ಬಳಕೆ ಮಾಡಿ ಜಾತಿ ನಿಂದನೆ ಮಾಡಿರುವ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಪ್ರಯುಕ್ತ ಬಂಜಾರ ಸಮಾಜಕ್ಕೆ ಭಾರೀ ಅವಮಾನವಾಗಿರುತ್ತದೆ. ನಮ್ಮ ಜಿಲ್ಲೆಯ ಜನತೆ ಆಕ್ರೋಶವನ್ನು ಮನಗಂಡು ನಿನ್ನೆ ದಿನಾಂಕ 28/7/2024ರಂದು ಹೊರ್ತಿ ಪೊಲೀಸ್ ಠಾಣೆಯಲ್ಲಿ ನಮ್ಮ ಸಂಘಟನೆಯ ಪರವಾಗಿ ಎಫ್ಐಆರ್ ದಾಖಲಿಸಿದ್ದೇವೆ. ಈ ಎಫ್ಐಆರ್ಗಳಿಗುಣವಾಗಿ ತಮ್ಮ ಅಧಿಕಾರ ಬಳಕೆ ಮಾಡಿ ಸದರಿ ಗ್ರಾಮ ಲೆಕ್ಕಾಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಂಡು ನೌಕರಿಯಿಂದ ವಜಾ ಮಾಡಿ ಸಮಗ್ರ ತನಿಖೆ ಕೈಗೊಂಡು ನಮ್ಮ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡಬೇಕೆಂದು ಹಾಗೂ ಇನ್ನು ಮುಂದೆ ಯಾವುದೇ ರೀತಿಯ ಇಂತಹ ಅಹಿತಕರ ಘಟನೆಗಳು ಜರುಗದಾಗ ಮುಂಜಾಗ್ರತೆ ವಹಿಸುವಂತೆ ತಮ್ಮಲ್ಲಿ ವಿನಂತಿಸುತ್ತೇವೆ.
ಸೇವಾ ಸಂಘ ಎಲ್ಲ ಇದು ಮಾಡಿದರು. ಬಿಜಾಪುರ ಜಿಲ್ಲಾ ಶ್ರೀ ರಾಜು ಲಕ್ಷ್ಮಣ್ ಜಾಧವ್ ಜಿಲ್ಲಾ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಬಂದು ಮನವಿ ಪತ್ರ ಕೊಟ್ಟಿದ್ದೀರಿ. ಮನವಿ ಪತ್ರವನ್ನು ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಇದರಲ್ಲಿ ಮೀಟಿಂಗ್ನಲ್ಲಿದ್ದಾರೆ. ಇವರು ಸಾಹೇಬ್ರ ಗಮನಕ್ಕೆ ತೊಗೊಂಡು ಬರುವಂಥ ವ್ಯವಸ್ಥೆ ಮಾಡ್ತೀವಿ.
ಒಂದ್ 2 ನಿಮಿಷ ತಡ ಆಯ್ತು ನೋಡ್ರಿ, ಹೋಗೇ ಬಿಟ್ರು.
ಅದೇ ನಾ ಹೇಳಿದೆ, ಅವ್ರು ಕೆಳಗೆ ಇಳಿದ್ರೆ ಮ್ಯಾಲ ಬಂದ್ರು. ಯಾರಾದ್ರೂ ಸರ್.
ವಾಟ್ಸಪ್ ಮತ್ತು ಫೇಸ್ಬುಕ್ಕಿನಲ್ಲಿ ಹರಿದಾಡುತ್ತಿರುವ ಸುದ್ದಿಯನ್ನು ಕೇಳಿ ನೋಡಿದಾಗ, ನಾವು ಚೆಕ್ ಮಾಡಿದಾಗ ನಮ್ಮ ತಾಲೂಕಿನ ಹತ್ತರಗ ಗ್ರಾಮ ಲೆಕ್ಕಾಧಿಕಾರಿ ಅಂತ ತಿಳಿದು ಬಂತು. ಆವಾಗ ನಮ್ಮ ಬಂಜಾರ ಸಮಾಜದ ಹಿತೈಷಿಗಳಿಗೆ ಒಂದು ಬೈಗಳನ್ನು ಬೈದಿರ್ತಾರೆ. ಯಾಕಂದ್ರೆ ಆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಸಮಾಜಕ್ಕೆ, ಬಂಜಾರ ಸಮಾಜಕ್ಕೆ. ಆದ ಕಾರಣಕ್ಕಾಗಿ ನಾವು ಆ ವಾಟ್ಸಪ್ ಮತ್ತು ಫೇಸ್ಬುಕ್ ನೋಡಿ ನಾವು ನಿನ್ನೆ 28/7/2004ರಂದು ಪೂರ್ತಿ ಪೊಲೀಸ್ ಠಾಣೆಗೆ ಹೋಗಿ ನಾವು FIR ಅನ್ನು ಮಾಡಿದ್ವಿ. ಯಾಕಂದ್ರೆ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ, ಯಾಕಂದರೆ ಇಡೀ ಜಿಲ್ಲೆಯಲ್ಲಿ ಭಾಳಷ್ಟು ಬಂಜಾರ ಸಮಾಜದ ಸೇವೆ ಅನ್ಯೋನ್ಯವಾಗಿ ದುಡಿತಿರುವ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಯಾವತ್ತೂ ಬಂಜಾರ ಸಮಾಜ ನೋವು ನಲಿಗಳನ್ನು ಭಾಳ ಸಮೀಪಿದೆ. ಯಾಕಂದರೆ ಏನೇ ಇರಲಿ, ಬಂಜಾರ ಸಮಾಜದ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ದಿಢೀರವಾಗಿ ಬಂದು ಸಮಾಜದ ವ್ಯವಸ್ಥೆಗೆ ಬೆಂಬಲ ನೀಡ್ತಾ ಇದೆ. ಆದ ಕಾರಣಕ್ಕಾಗಿ ತಾವು ನನ್ನ ಹೆಸರು ಸಂಜೀವ್ ಧನ್ಸಿಂಗ್ ಚವ್ಹಾಣ್ ಅಂತ. ನಾನೇ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಇಂಡಿ ತಾಲೂಕಿನ ಅಧ್ಯಕ್ಷನಾಗಿ, ಯಾಕಂದ್ರೆ ಬಂಜಾರ ಸಮಾಜಕ್ಕೆ ನೋವಾಗುವಂಥ ಭಾಳ ಕಠೋರವಾಗಿ ಶಬ್ದಗಳನ್ನು ಬಳಸಿದ್ದಾರೆ ಗ್ರಾಮ ಲೆಕ್ಕಾಧಿಕಾರಿಗಳು. ಶಬ್ದ ಕಠೋರವಾಗಿ ಖಂಡಿಸ್ತೀವಿ. ಯಾಕಂದ್ರೆ ಸಮಾಜದ ಕಡೆಯಿಂದ ಇಷ್ಟೇ ನನ್ನ ಮಾತನ್ನು ಸರ್ಕಾರನ ಕೂಡಲೇ ನ್ಯಾಯ, ಈ ಬಂಜಾರ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡುವಂಥ ಒತ್ತಾಯನ ಇಂಡಿ ತಾಲೂಕು ಮತ್ತು ಸಮಸ್ತ ಸಮಾಜದ ಜಿಲ್ಲೆಯ ಪರವಾಗಿ ನಾನು ಬೇಡ್ಕೊಳ್ತೀನಿ ಅಷ್ಟೇ.
ಒತ್ತಾಯ ಸರ್ಕಾರದ ಒತ್ತಾಯ ಮಾಡಿ.
ಮನುಷ್ಯ ಅವನಿಗೆ ಏನದ ಕಾಂಪ್ರಮೈಸ್ ಮಾಡಿ ನನ್ನ ತಪ್ಪಾಗ್ಯದ ಅಂತ ಒಬ್ಬನಿಗೆ ಮಾಡಿದ್ರೆ ಸರಿ ಆಗೋದಿಲ್ಲ. ನಮ್ಮ ಸಮಾಜದವರು, ನಮ್ಮ ಒಟ್ಟು ಸಮಾಜದವರು ಆ ಜಾತಿ ನಿಂದನೆ ಮಾಡಿದಕ್ಕೆ ಎಲ್ಲ ಸಮಾಜದವರು ನಿನ್ನೆ ಎಲ್ಲರೂ ಆ ಇಡೀ ರಾಜ್ಯ ಸಮಾಜದವರು ಎಲ್ಲ ಬರ್ತಾ ಇದ್ರು. ನಾವೇ ಕೂಲಾಗಿ ಹ್ಯಾಂಡಲ್ ಆಗಿ ಇದನ್ನು ನಾವು ಫಸ್ಟ್ FIR ಮಾಡೋಣ. ಆಮೇಲೆ ಏನದ ಮಂಗಳವಾರ ದಿವಸ ಇದ್ರ ಬಗ್ಗೆ ಏನದ ನಾವು ಜಾತಿ ಎಲ್ಲ ಸಮಾಜದವ್ರು ಕೂಡಿ ಇದ್ರ ಬಗ್ಗೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ಏನಾದ್ರು ನೌಕರಿದ ಅಮಾನತು ಇದು ಮಾಡಬೇಕು. ಆ ಜಾತಿ ನಿಂದನೆ ಮುಂದೆ ಎಂದು ಯಾರಿಗೂ ಮಾಡಬಾರ್ದು ಅಂತೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಕೇಸನ್ನು ನಾವು ಮಾಡಿ FIR ಮಾಡಿಸಿದ್ದೀವಿ. ಅಷ್ಟೇ ನಮ್ದು ಇದು ಮಾತಾಡೋದು.
ಓಕೆ.
ಹಾಂ.
ಬರೋಬರ.